ಇದು ಮುರುಘಾ ಸನ್ ಆಫ್ ಕಾನೂನು ಅಂತ ಶೂಟಿಂಗು, ಸಾಂಗ್ ಶೂಟಿಂಗ್ ನಡೀತಾ ಇದೆ.
ಈ ಸಾಂಗ್ ಮಾಡೋಕ್ಕೆ ಕಾರಣ ನನ್ನ ಅಪ್ಪು ಬಾಸ್. ಅಪ್ಪು ಬಾಸ್ಗೋಸ್ಕರನೇ ಈ ಸಿನಿಮಾ ಫಿನಿಶ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಪ್ಪು ಬಾಸೇ ಈ ಸಿನಿಮಾ ನನಗೆ ಟೈಟ್ಲ್ ಲಾಂಚ್ ಮಾಡಿಕೊಟ್ಟಿದ್ದಾರೆ.
ಆರ್ಕಂತೆ ಚೆನ್ನಕೇಶವ ಟೆಂಪಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕೊನೆಯ ದಿನದ ಚಿತ್ರೀಕರಣ ಇಲ್ಲಿ ಮಾಡ್ತಾ ಇದ್ದೀವಿ.
ಮುರುಘಾ ಸನ್ನಪ್ ಕಾನೂನಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಲವ್ ಸೆಂಟಿಮೆಂಟ್ ಇದೆ, ಮದರ್ ಸೆಂಟಿಮೆಂಟ್ ಇದೆ.
ಸ್ಯಾಂಡಲ್ವುಡ್ನಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೆಯುತ್ತಿವೆ. ಇದಕ್ಕೆ ಪ್ರೇಕ್ಷಕನು ಕೂಡ ಫಿದಾ ಆಗ್ತಾ ಇದ್ದಾನೆ. ಹಾಗೆಯೇ ಸ್ಯಾಂಡಲ್ವುಡ್ನಲ್ಲಿ ಹೊಸ ನಟರಿಗಂತೂ ಹೆಚ್ಚಿನ ಅವಕಾಶಗಳು ಕೂಡ ದೊರೆಯುತ್ತಿವೆ ಹಾಗೂ ಪ್ರಾಮಾಣಿಕವಾದಂತ ನಟರನ್ನ ಪ್ರೇಕ್ಷಕರು ಕೂಡ ಬೆಂಬಲಿಸ್ತಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಆನೇಕಲ್ ತಾಲೂಕಿನ ಕುಡಿ ಆನೇಕಲ್ನ ಮಗ ಆಗಿರುವಂತ ಮುನಿಕೃಷ್ಣ ಉರ್ಫ್ ಮುರುಘಾರವರು ಮುರುಘಾ ಸನ್ ಆಫ್ ಕಾನೂನು ಎನ್ನುವಂತ ಹೊಸ ಚಿತ್ರವನ್ನ ಆರಂಭಿಸಿದ್ದಾರೆ. ನಿರ್ಮಾಪಕರಾಗಿರುವಂತ ಮುರುಘಾ ಹೊಸ ಪ್ರಯೋಗವನ್ನ ಅಂದ್ರೆ ಕುಟುಂಬ ಸಮೇತ ಕುಳಿತು ನೋಡುವಂತ ಚಿತ್ರವನ್ನ ಈಗ ಚಿತ್ರೀಕರಿಸ್ತಾ ಇದ್ದಾರೆ. ಮೂರು ದಿನಗಳ ಚಿತ್ರೀಕರಣವನ್ನ ಆನೇಕಲ್ ತಾಲೂಕಿನ ಆರ್ಗದ್ದೆಯಲ್ಲಿ ಏರ್ಪಡಿಸಲಾಗಿತ್ತು. ಇದೊಂದು ಹಾಡಿಗೆ ಈ ಒಂದು ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಚಿತ್ರೀಕರಣ ನಡೆಯುತ್ತಿತ್ತು. ಇದರ ಒಂದು ಝಲಕ್ ನೋಡೋಣ ಬನ್ನಿ. ಹೌದು, ಹೀಗೆ ನೂರಾರು ಸಂಖ್ಯೆಯಲ್ಲಿನ ಮಕ್ಕಳೊಂದಿಗೆ ಈ ಒಂದು ಹಾಡಿನ ದೃಶ್ಯಗಳನ್ನ ಆರ್ಗದ್ದೆಯ ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕಳೆದ ಮೂರು ದಿನಗಳಿಂದಲೂ ಕೂಡ ಚಿತ್ರೀಕರಣವಾಗ್ತಾ ಇತ್ತು. ಮುರುಘಾ ಸನ್ ಆಫ್ ಕಾನೂನು ಎನ್ನುವಂತ ಚಿತ್ರದ ಚಿತ್ರೀಕರಣ ನಡೆಯುತ್ತಿದೆ. ಅಗ್ನಿಸಾಕ್ಷಿಯ ಮೂಲಕ ಕಿರುತೆರೆಯಿಂದ ಬೆಳಕಿಗೆ ಬಂದಂತ ಈ ಒಂದು ಆನೇಕಲ್ ತಾಲೂಕಿನ ಕುಡಿ ಬಹು ಬೇಗನೆ ಬಹು ಎತ್ತರಕ್ಕೆ ಬೆಳೆದಿದ್ದಾನೆ. ಹಾಗೆಯೇ ಈ ಮುರುಘ ಹೊಸ ಹೊಸ ಪ್ರಯೋಗಗಳಿಗೂ ಕೂಡ ನಾಂದಿ ಆಡ್ತಾ ಇದ್ದಾನೆ ಮತ್ತು ತಾನೇ ನಿರ್ಮಾಣ ಮಾಡುತ್ತಿರುವಂತಹ ಈ ಒಂದು ಮುರುಘಾ ಸನ್ ಆಫ್ ಕಾನೂನು ಎನ್ನುವಂತ ಒಂದು ವಿಶಿಷ್ಟ ಕಥೆಯನ್ನ, ವಿಶಿಷ್ಟವಾದಂತಹ ಟೈಟಲ್ ಅನ್ನ ಇರಿಸಿಕೊಂಡು ಅಪ್ಪು ಅವರೇ ಈ ಒಂದು ಟೈಟಲ್ ಅನ್ನ ಬಿಡುಗಡೆ ಮಾಡಿದ್ರಂತೆ ಮತ್ತು ಅಪ್ಪುರವರಿಗೋಸ್ಕರ ಈ ಒಂದು ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದೇನೆ ಅಂತ ಹೇಳಿ ಈ ಒಂದು ಚಿತ್ರದ ನಾಯಕ ನಟ ಮುರುಘ ತಿಳಿಸಿದ್ರು. ಹಾಗೆಯೇ ಈ ಒಂದು ಚಿತ್ರದಲ್ಲಿ ಯಾರೆಲ್ಲ ನಟಿಸ್ತಾ ಇದ್ದಾರೆ ಮತ್ತು ಯಾವಾಗ ಚಿತ್ರ ಬಿಡುಗಡೆ ಆಗಬಹುದು, ಚಿತ್ರದಲ್ಲಿ ಏನಿದೆ ಅನ್ನೋದನ್ನ ಮುರುಘ ಬಿಚ್ಚಿಟ್ಟಿದ್ದು ಹೀಗೆ.
ಈಗ ಮುರುಘಾ ಸನ್ನಪ್ ಕಾನೂನು ಈ ಸಿನಿಮಾ ಟೈಟ್ಲ್ ಇಟ್ಕೊಂಡು ನಿಮ್ಮನೆ ಬಾಗಿಲು ಬರ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂದರೆ, ಈ ಸಾಂಗ್ ಮಾಡೋಕ್ಕೆ ಕಾರಣ ನನ್ನ ಅಪ್ಪು ಬಾಸ್. ಅಪ್ಪು ಬಾಸ್ಗೋಸ್ಕರನೇ ಈ ಸಿನಿಮಾ ಫಿನಿಶ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಪ್ಪು ಬಾಸೇ ಈ ಸಿನಿಮಾ ನನಗೆ ಟೈಟ್ಲ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಆ ದೇವ್ರು ಯಾವತ್ತೂ ನನ್ನ ಇಲ್ಲಿ ನನ್ನ ಹೃದಯದಲ್ಲಿ ಇರ್ತಾರೆ. ಅವ್ರಿಗೋಸ್ಕರ ಯಾಕೆ ನಿಲ್ಸೋದು ಬೇಡ ಅಂತೇಳಿ ಸಿನಿಮಾ ಫಿನಿಶ್ ಮಾಡಿದ್ದೀನಿ. ಇದರಲ್ಲಿ ಹಲ್ವಾರು ಕಲಾವಿದರಿದ್ದಾರೆ. ಡೈರೆಕ್ಟ್ರು ಬಂದು ವಿಜಯ್ ಪ್ರವೀಣು, ಕ್ಯಾಮ್ರಾಮ್ಯಾನ್ ಬಂದು ಶಂಕರ್ ಸಾರು, ಹಾಗೂ ನಮ್ಮ ತ್ರಿಭುವನ್ ಮಾಸ್ಟ್ರು ಗೊತ್ತಲ್ವ, ಹಲ್ವಾರು ಸಿನಿಮಾಗಳು ಮಾಡಿದ್ದಾರೆ, ಸುಮಾರು ಸ್ಟಾರ್ ಕ ಸಿನಿಮಾಗಳು ಮಾಡಿ ನನ್ನ ಒಬ್ಬ ಸ್ಟಾರ್ ಥರನೇ ಮಾಡಿ ಟ್ರೀಟ್ ಮಾಡ್ತಾಯಿದ್ದಾರೆ. ತ್ರಿಭುವನ್ ಮಾಸ್ಟ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕರೆದ ತಕ್ಷಣ ಬಂದು ಈ ಸಾಂಗ್ಗೆ ಕೊರಿಯೋಗ್ರಾಫರ್ ಮಾಡ್ತಾಯಿದ್ದಾರೆ. ಆಮೇಲೆ ಏನಪ್ಪ ವಿಶೇಷ ಅಂದರೆ, ಈ ಸಾಂಗು ಅಪ್ಪು ಬಾಸ್ ಕೈಯಲ್ಲಿ ಆಡಿಸ್ಬೇಕಾಗಿತ್ತು, ಅವರಿಲ್ಲ ಅಂದೇಳಿ ಅದಕ್ಕೆ ಈ ಮಕ್ಕಳ ಕೈಯಲ್ಲಿ ಅವರು ಕಾಸ್ಟ್ಯೂಮ್ ಹಾಕ್ಕೊಂಡು ಈ ಈ ಸಾಂಗ್ನ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮುರುಘಾ ಸನ್ನಪ್ ಕಾನೂನಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಲವ್ ಸೆಂಟಿಮೆಂಟ್ ಇದೆ, ಮದರ್ ಸೆಂಟಿಮೆಂಟ್ ಇದೆ. ಒಳ್ಳೆ ಮೆಸೇಜ್ ಸಿನಿಮಾ, ನೀವು ನೋಡ್ಬೋದು, ಆಶೀರ್ವಾದ ಮಾಡ್ಬೋದು. ಇದರಲ್ಲಿ ತಿಲ್ಲರ್ ಮಂಜು ಸಾರು, ಶೋಭರಾ ಸಾರ್ ಇದ್ದಾರೆ, ವಿನಯ್ ಪ್ರಸಾದ್ ಇದ್ದಾರೆ, ಮಜಾ ಬರ್ದವರು ಚಂದ್ರಪ್ರಭಾ, ಕಾರ್ತಿಕ ಪಾಟೀಲ, ಶಿವು, ಸುಮಾರು ಜನ ಇದ್ದಾರೆ. ಆಮೇಲೆ ನಾಯಕನ ನಟಿ ಹೀರೋಯಿನ್ ಅಂದರೆ ಹೇಳ್ಬೇಕಂದ್ರೆ ಮಮತಾ ರಾವತ್ತು ಹಾಗೂ ಚಿರೇಶ್ರೀ, ಆಮೇಲೆ ನಮ್ಮ ಮಾನಿಕಾ ಗೊತ್ತಲ್ವ, ರಚನಾ ಅವರು ಇದ್ದಾರೆ. ಹಲ್ವಾರು ಕಲಾವಿದರಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಹೇಳೋಕ್ಕಿಂತ ನೀವು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ನನ್ನ ಆಶೀರ್ವಾದ ಮಾಡಿ. ಹಾಗೂ ನನ್ನ ಮೀಡಿಯಾ ಮಿತ್ರರು, ನನ್ನ ಅಣ್ಣ ತಮ್ಮಂದರು ಯಾವತ್ತೂ ನನಗೆ ಎಂಕರೇಜ್ ಮಾಡ್ತಾಯಿದ್ದಾರೆ. ಇದೇ ರೀತಿ ಎಂಕರೇಜ್ ಮಾಡ್ತಾಯಿರಿ, ನಿಮ್ಮ ಆಶೀರ್ವಾದ ನನಗೆ ಬೇಕಂದೇಳಿ ನಾನು ಕೇಳ್ಕೊತೀನಿ. ಜೈ ಮಾ ಥ್ರಿಲ್ಲರ್ ಮಂಜು ಸರ್ ಆ್ಯಕ್ಟ್ ಮಾಡಿದ್ದಾರೆ, ಮತ್ತು ಮೂರು ಫೈಟ್ ಮಾಡಿದ್ದಾರೆ. ಕೌರ ವೆಂಕಟೇಶ್ ಮಾಸ್ಟ್ರು ಅವರು ಮೂರು ಫೈಟ್, ಆರು ಫೈಟ್ ಇದೆ. ತುಂಬ ಚೆನ್ನಾಗಿ ಅದ್ಭುತ ಆಗಿ ಬಂದಿದೆ. ಆದರೆ ಮಜಾ ಬರ್ದವ್ರು ಅಂತ ಹೇಳ್ಬೇಕಲ್ಲ, ಕಾಮಿಡಿ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಸಿನಿಮಾ ಇದು ನೋಡಿ ನೀವು ನಮಗೆ ಎಂಕರೇಜ್ ಮಾಡಬೇಕು. ಯಾಕಂದರೆ ಇಡೀ karnataka ರಿಲೀಸ್ ಆಗ್ತಾಯಿದೆ, ಇಡೀ karnataka ರಿಲೀಸ್ ಆಗ್ತಾಯಿದೆ. ಆಲ್ರೆಡಿ ಇವತ್ತು ಕೊನೆಯ ದಿನ ಕುಂಬಳಕಾಯಿ ಹೊಡೆದ ತಕ್ಷಣ ನಾವು ಮೇ ತಿಂಗಳಲ್ಲಿ ಪಬ್ಲಿಸಿಟಿ ಮಾಡ್ತಾಯಿದ್ದೀರಿ. ನೆಕ್ಸ್ಟ್ ಮಂತ್ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀರಿ. ಯಾವತ್ತೂ ನಿಮ್ಮ ಆಶೀರ್ವಾದ ಇರಲಿ. ಜೈ ಹಿಂದ್, ಜೈ karnataka ಮತ್ತು ಜೈ ಅಪ್ಪು ಬಾಸ್.
ಹೌದು, ಮುರುಘ ಅಗ್ನಿಸಾಕ್ಷಿ ಎನ್ನುವಂಥ ಧಾರಾವಾಹಿಯ ಮೂಲಕ ಕಿರುತೆರೆಯಿಂದ ಬೆಳಕಿಗೆ ಬಂದಂತಹ ನಟ, ಬಹುಬೇಗನೆ ಬಹು ಎತ್ತರಕ್ಕೆ ಬೆಳೆಯುತ್ತಿರುವಂತಹ ನಟ. ಈಗಾಗಲೇ ಪ್ಯಾನ್ ಇಂಡಿಯಾ ಚಿತ್ರವೊಂದರಲ್ಲೂ ಕೂಡ ಮುರುಘ ನಟಿಸಿದ್ದಾರೆ. ಹಾಗೂ ಈಗ ತನ್ನದೇ ಆದಂತಹ ನಿರ್ಮಾಣವನ್ನ ಅಂದ್ರೆ ಮುರುಘ ಸನ್ ಆಫ್ ಕಾನೂನು ಎನ್ನುವಂತಹ ಒಂದು ವಿಶಿಷ್ಟ ಕಥಾನಕವನ್ನ ಹೊಂದಿರತಕ್ಕಂಥ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸ್ತಾ ಇದ್ದಾನೆ. ಈ ಒಂದು ಚಿತ್ರಕಥೆಯ ಬಗ್ಗೆ ಕೊರಿಯೋಗ್ರಫರ್ ಆಗಿದ್ದಂಥವ್ರು ಎಲ್ಲ ವಿವರಣೆಗಳನ್ನು ಕೂಡ ಹಂಚಿಕೊಂಡಿದ್ದು ಹೀಗೆ.
ಇದು ಮುರುಘಾ ಸನ್ ಆಫ್ ಕಾನೂನು ಅಂತ ಶೂಟಿಂಗು, ಸಾಂಗ್ ಶೂಟಿಂಗ್ ನಡೀತಾ ಇದೆ. ಹೀರೋ ಬಂದು ಮುನಿಕೃಷ್ಣ, ಅವರೇ ನಿರ್ಮಾಪಕರು. ಡೈರೆಕ್ಟರ್ ಬಂದು ವಿಜಯ್ ಪ್ರವೀಣ್.
ನೋಡ್ತಾ ಇದ್ದೀರಾ ನೀವೇ, ಎಲ್ಲ ತುಂಬ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಿ ಬರಬೇಕು ಅಂತ. ಸರ್, ಇದು ಆಲ್ರೆಡಿ ಎರಡು ದಿನ ಆಯಿತು ಸ್ಟಾರ್ಟ್ ಮಾಡಿ, ಇನ್ನೊಂದು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ. ನೂರು ಜನ ಮಕ್ಕಳು, ಒಂದು ಇಪ್ಪತ್ತು ಜನ ಡ್ಯಾನ್ಸರ್ಸು, ಒಂದು ಇನ್ನೂರು ಜನ ಜೂನಿಯರ್ಸು, ಇಷ್ಟೆಲ್ಲ ರಿಚಾಗಿ ಖರ್ಚು ಮಾಡ್ತಾ ಇದ್ದಾರೆ.
ಅದ ನಿರ್ದೇಶಕ ವಿಜಯ್ ಪ್ರವೀಣ್ ಅಂತ. ಈ ಸಿನಿಮಾ ಸ್ಟಾರ್ಟ್ ಆಗಿ ಒಂದು ಮೂವತ್ತು ಮೂವತ್ತೈದು ದಿನ ಶೆಡ್ಯೂಲ್ ಮುಗಿಯಿತು. ಇವತ್ತು ಕೊನೆಯ ದಿನ ಸಾಂಗ್ ಒಂದು ಮಾಡ್ತಾ ಇದ್ದೀವಿ, ಹೀರೋ ಇಂಟ್ರೊಡಕ್ಷನ್ ಸಾಂಗ್. ಅದು ಒಂದು ಅಪ್ಪು ಸಾರ್ನ ನೆನಪು, ಆ ಒಂದು ಕಾಸ್ಟ್ಯೂಮ್ ಎಲ್ಲ ಹಾಕಿ ಮಕ್ಕಳು ಎಲ್ಲ ಹಾಕಿ ಮಾಡ್ತಾ ಇದ್ದೀವಿ. ಹ್ಞೂ ಇದು ಆರ್ಗದ್ದೆ ಅಂತ, ಇಲ್ಲಿ ಚಿ ಆರ್ಗದ್ದೆ ಚೆನ್ನಕೇಶವ ಟೆಂಪಲು ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕೊನೆಯ ದಿನದ ಚಿತ್ರೀಕರಣ ಇಲ್ಲಿ ಮಾಡ್ತಾ ಇದ್ದೀವಿ. ಸರ್, ಈ ಮೂವಿ ವಿಶೇಷತೆ ಅಂದರೆ ಇದೊಂದು ಎಂಟರ್ಟೈನ್ಮೆಂಟು, ಒಳ್ಳೆ ಸೆಂಟಿಮೆಂಟ್ ಇದೆ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಕಲಾವಿದರನ್ನ ಹಾಕಿ ಮಾಡಿದ್ದಾರೆ. ಒಳ್ಳೆ ಅಂದರೆ ಸಮಾಜಕ್ಕೆ ಒಬ್ಬ ಮೋಸ ಹೇಗೆ ಮಾಡ್ತಾರೆ, ಅವ್ನು ಫಸ್ಟ್ ಮೋಸ ಹೋಗ್ಬಿಡ್ತಾನೆ, ಆಮೇಲೆ ಅವನು ಅದರಿಂದ ಹೇಗೆ ಎದ್ದು ಬರ್ತಾನೆ ಅನ್ನೋದೇ ಒಂದು ಕಾನ್ಸೆಪ್ಟು ಮುರುಘಾ ಸನ್ ಆಫ್ ಕಾನೂನದು.
ಒಟ್ನಲ್ಲಿ ಆನೇಕಲ್ ತಾಲೂಕಿನ ಕುಡಿ ಆನೇಕಲ್ ಸುಪುತ್ರ ಆಗಿರುವಂತ ಮುರುಘ ಉರ್ಫ್ ಕೊಡೆ ಮುರುಘ ಮುರುಘ ಸನ್ ಆಫ್ ಕಾನೂನು ಎನ್ನುವಂಥ ಹೊಸ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಚಿತ್ರ ಯಶಸ್ಸನ್ನ ಕಾಣಲಿ ಮತ್ತು ಎಲ್ಲ ಪ್ರೇಕ್ಷಕರು ಕೂಡ ವಿಶೇಷವಾಗಿ ಆನೇಕಲ್ ಸುತ್ತಮುತ್ತಲೂ ಹಾಗೆಯೇ ಬೆಂಗಳೂರಿನ ನಗರದ ಜನತೆ ಈ ಒಂದು ಹೊಸ ಪ್ರತಿಭೆಗೆ ಎಲ್ಲರೂ ಕೂಡ ಬೆಂಬಲಿಸಬೇಕು ಮತ್ತು ಚಿತ್ರ ಯಾವಾಗ ಬಿಡುಗಡೆ ಆಗತ್ತೆ ನಾವೆಲ್ಲರೂ ಕೂಡ ಬೆಂಬಲಿಸೋಣ ಎನ್ನುವುದೇ ನಮ್ಮೆಲ್ಲರ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.